ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಬಾಯಿ ಸಿಹಿಯಾಗಿಸಿದ ಸಿಹಿ ಸವಿರುಚಿ ಸ್ಪರ್ಧೆ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ನಾಲ್ಕನೇ ವರ್ಷದ ನವರಾತ್ರಿ ಉತ್ಸವದಲ್ಲಿ ಇಂದು ಬುಧವಾರ ಹದಿನೆಂಟು ವರ್ಷ ಮೇಲ್ಪಟ್ಟ ಮಹಿಳೆಯರಿಗಾಗಿ ಸಿಹಿ ಸವಿರುಚಿ ಸ್ಪರ್ಧಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಮಹಿಳೆಯರು ವಿವಿಧ ಸಿಹಿಯಾದ ಖಾದ್ಯಗಳೊಂದಿಗೆ ಭಾಗವಹಿಸಿದ್ದರು. ಸಿಹಿಯಾದ ಖಾದ್ಯಗಳು ಎಲ್ಲರ ಬಾಯಿ ಸಿಹಿಯಾಗಿಸಿತು. ಇನ್ನು ಮಾಜಿ ಶಾಸಕರು ಹಾಗೂ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಸುನಿಲ್ ಹೆಗಡೆಯವರ ಪತ್ನಿ ಹಾಗೂ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಮಹಿಳಾ ಸಮಿತಿಯ ಪ್ರಮುಖರಾದ ಸುವರ್ಣ ಹೆಗಡೆಯವರು ಭಾಗವಹಿಸಿದ ಸ್ಪರ್ಧಾಳುಗಳು ತಂದ ಎಲ್ಲ ಸಿಹಿ ಖಾದ್ಯಗಳ ಸಿಹಿಯನ್ನು ಸವಿದು, ನಮ್ಮನೆಯವರಿಗೆ ಅದು ಇಷ್ಟ, ನಮ್ಮನೆಯವರಿಗೆ ಇದು ಇಷ್ಟ ಎಂದು ನವರಾತ್ರಿ ಉತ್ಸವ ಸಮಿತಿಯ ಮಹಿಳಾ ಸಮಿತಿಯ ಪ್ರಮುಖರಾದ ಅಶ್ವಿನಿ ಬಾಲಾಮಣಿಯವರ ಜೊತೆ ಮಾತನಾಡುತ್ತಿದ್ದದ್ದು ಕಂಡುಬಂತು. ಈ ಸಂದರ್ಭದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಮಹಿಳಾ ಸಮಿತಿಯ ಪ್ರಮುಖರಾದ ಶಾರದಾ ಪರಶುರಾಮ್, ಜಲಜ ವಾಸ್ರೆ ಹಾಗೂ ಮಹಿಳಾ ಸಮಿತಿಯ ಪ್ರಮುಖರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ಹೇಗೆ ಮಾಡಿದ್ದಾರೆ, ಸ್ವಚ್ಛತೆ ಇದೆ ಅಂತ ಹೇಳಿ. ಮೂರನೇದು ಅವರು ಪ್ರೆಸೆಂಟೇಷನ್ ಹೇಗೆ ಮಾಡಿದ್ದಾರೆ ಅಂತ ಹೇಳಿ, ಈಗ ಯಾವ ರೀತಿಯಾಗಿ ಪ್ರೆಸೆಂಟೇಷನ್ ಇಟ್ಟಿದ್ದಾರೆ ಮತ್ತು ಅದಕ್ಕೆ ಬಳಸಿದಂತಹ ಸಾಮಾನುಗಳ ಸಾಮಗ್ರಿಗಳ ಬಗ್ಗೆ ಅವ್ರು ನಿಮಗೆ ಡೆಮೋ ಕೊಡ್ತಾರೆ. ಅದನ್ನೆಲ್ಲವನ್ನ ನೋಡಿ ನೀವು ಮಾರ್ಕ್ಸ್ ಹಾಕಬೇಕು. ಪ್ರತಿಯೊಂದಕ್ಕೂ ಹತ್ತು ಹತ್ತು ಮಾರ್ಕ್ಸ್ ಇರುತ್ತೆ, ಟೋಟಲ್ ಮೂವತ್ತು ಮಾರ್ಕ್ಸ್. ನಿರ್ಣಾಯಕರ ನಿರ್ಣಯವೇ ಅಂತಿಮವಾಗಿರುತ್ತೆ, ಇಲ್ಲಿ ಯಾರ್ದು ಹಸ್ತಕ್ಷೇಪ ಇರೋದಿಲ್ಲ.
ಹೇಳ್ತಾ ಇದ್ದೀನಿ, ನಿರ್ಣಾಯಕರ ನಿರ್ಣಯವೇ.
ಇದು ನಂಬರ್.